ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಎರಡು ಸಾವಿರದ ಇಪ್ಪತ್ತಾರು ಕುಂಭರಾಶಿಯವರೇ, ನಿಮಗೆ ಇನ್ನೂ ಈಗಲೂ ಸಹ ಈ ರಾತ್ರಿ ಸಮಯದಲ್ಲಿ ಅವರ ನೆನಪು ಕಾಡುತ್ತಿದೆಯೇ? ಇಂದಿಗೂ ನಿಮ್ಮ ಹೃದಯ ನಿಮ್ಮನ್ನು ಈ ತಳ್ಳಿ ಹಾಕಿದ ಅಥವಾ ನಿಮ್ಮಿಂದ ಒಂದು ಈ ಮುಖ ತಿರುಗಿಸಿಕೊಂಡು ಒಬ್ಬ ವ್ಯಕ್ತಿಗಾಗಿ ನೀವು ದಡದಡಿಸುತ್ತಿದ್ದೀರಿ ಎಂಬ ಈ ಒಂದು ಭಾವನೆ ನಿಮಗೆ ಆಗ್ತಾ ಇದೆಯಾ? ಈ ಕತೆ ಅಪೂರ್ಣವಾಗಿ ಉಳಿದು ಹೋಗಿದೆ, ಈಗ ಅದು ಎಂದಿಗೂ ಪೂರ್ಣವಾಗುವುದಿಲ್ಲ ಅಂತ ಅನ್ನಿಸುತ್ತಿದೆಯೇ? ಈ ರೀತಿ ನಿಮಗೆಲ್ಲ ಭಾಸವಾಗುತ್ತಿದೆಯೇ? ಅಂದರೆ ನಿಮ್ಮ ಕಣ್ಣುಗಳಲ್ಲಿ ಈ ಕಣ್ಣೀರನ್ನು ಒರೆಸಿಕೊಳ್ಳಿ ಮತ್ತು ನಿಮ್ಮ ಮುಖದ ಮೇಲೆ ಜಗತ್ತಿನ ಅತಿ ದೊಡ್ಡ ನಗುವನ್ನು ತಂದುಕೊಳ್ಳಿ. ಏಕೆಂದರೆ ಎರಡು ಸಾವಿರದ ಇಪ್ಪತ್ತಾರು ಸೂರ್ಯ ನಿಮ್ಮ ಜೀವನಕ್ಕೆ ನೀವು ಕನಸಿನಲ್ಲೂ ಊಹಿಸದಂತಹ ಒಂದು ಈ ಮಹಾ ಅದ್ಭುತವನ್ನು ಉದಯವಾಗಲಿದ್ದಾನೆ. ಇದು ಅದೇ ದಿನ ಭಾಗ್ಯದ ಚಕ್ರ ಸಂಪೂರ್ಣವಾಗಿ ತಿರುಗಿ ಇತಿಹಾಸವೇ ತನ್ನನ್ನು ತಾನೇ ಮರುಕಳಿಸುವ ದಿನ. ನಿಮ್ಮನ್ನು ಅಳುತ್ತಾ ಬಿಟ್ಟು ಹೋದವನು, ನಿಮ್ಮ ಪ್ರೀತಿಗೆ ಮೌಲ್ಯ ನೀಡದವರು ಅವನೇ ನಿಮ್ಮ ಕಾಲುಗಳ ಬಳಿ ಬಂದು ಕಣ್ಣೀರಿಡುತ್ತಾ ನಿಮ್ಮ ಬಳಿ ಕ್ಷಮೆ ಕೇಳುವವನು. ಈ ಕುಂಭ ರಾಶಿಯವರೇ, ಈ ಡೋಲು ನಗಾರೆಗಳನ್ನು ನೀವು ಆದಷ್ಟು ಬೇಗ ಸಿದ್ಧಪಡಿಸಿಕೊಳ್ಳಿ. ಏಕೆಂದರೆ ಈಗ ನಿಮ್ಮ ಮನೆಯಂಗಳದಲ್ಲಿ ಸಂತೋಷದ ಈ ಶಹನಾಯಿಯ ಶಬ್ದ ಕೇಳಿಸಿಕೊಳ್ಳಲಿರುವ ಸಮಯ ಬಂದೇ ಬಿಡ್ತು. ನಿಮ್ಮ ಕಳೆದು ಹೋದ ಗೌರವವು, ನಿಮ್ಮ ಕಳೆದು ಹೋದ ಪ್ರೀತಿಯು ಬಡ್ಡಿಯೊಂದಿಗೆ ನಿಮಗೆ ಮರಳಿ ಸಿಗ್ತಾ ಇದೆ. ನಿಮ್ಮೊಡನೆ ಮಾಡಿದ ಈ ವಾಗ್ದಾನ ನಮಸ್ಕಾರ, ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ ಹೇಳ್ತಾ ಇದೆ ಈ ಜಗತ್ತಿನ ಅತ್ಯಂತ ಈ ನಂಬಿಕಾರ್ಹ ಮತ್ತು ನಿಖರವಾದ ನಿಮ್ಮದೇ ಆದ ಈ ಜ್ಯೋತಿಷ್ಯ. ಇಂದು ನಾನು ಹೇಳಲೇ ಹೊರಟಿರುವ, ನಿಮ್ಮ ಮುಂದೆ ತಂದು ಇಡುತ್ತಿರುವ ಈ ಭವಿಷ್ಯವಾಣಿಯನ್ನು ಕೇಳಿದರೆ ನಿಮ್ಮ ದೇಹದ ಮೇಲೆ ರೋಮಾಂಚನ ಉಂಟಾಗುತ್ತೆ. ಇಂದು ನಾವು ಮಾತನಾಡುತ್ತಿರುವುದು ಈ ಶನಿ ಭಗವಾನರಿಗೆ ಅತ್ಯಂತ ಪ್ರಿಯವಾದ ಕುಂಭರಾಶಿಯ ಕುರಿತು. ಮತ್ತು ಎರಡು ಸಾವಿರದ ಇಪ್ಪತ್ತಾರನೇ ವರ್ಷದ ಮೊದಲ ತಿಂಗಳು ಇನ್ನೇನು ಮುಗಿತಾ ಬಂತು. ಆದರೆ ಗ್ರಹಗಳು ನಿಮ್ಮ ಈ ಜೀವನಕ್ಕೆ ಒಂದು ಈ ಸಿನಿಮಾ ಕತೆಗೆ ಅಡ್ಡಿಯಾಗದಂತಹ ಈ ಕಥಾಸೂತ್ರವನ್ನು ಬರೆಯಲೇ ಬಿಟ್ಟಿವೆ. ಈ ಮಂಗಳ ಮತ್ತು ಶುಕ್ರ ಗ್ರಹಗಳ ಅಪರೂಪದ ಸಂಯೋಗ ಉಂಟಾಗುತ್ತಿದೆ. ಈ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇದನ್ನು ಈ ಪ್ರೇಮವಾಸಪಿ ಯೋಗ ಎಂದು ಕರೀತಾರೆ. ಈ ಯೋಗ ಸಾವಿರಾರು ವರ್ಷಗಳಲ್ಲಿ ಒಮ್ಮೆ ಮಾತ್ರ ಬರೋದು ಮತ್ತು ಇದು ಉಂಟಾದಾಗ ಬೇರ್ಪಟ್ಟ ಹೃದಯಗಳು ಖಂಡಿತವಾಗಿಯೂ ಮತ್ತೆ ಒಂದಾಗುತ್ತವೆ.
ಆ ಮಿಲನ ಹೇಗೆ ಆಗುತ್ತೆ, ಅವನು ಅಥವಾ ಅವಳು ನಿಮ್ಮನ್ನು ಹೇಗೆ ಸಂಪರ್ಕಿಸುತ್ತಾರೆ, ನೀವು ಅವರನ್ನು ಈ ಕ್ಷಮಿಸಬೇಕೇ ಇಲ್ಲವೇ? ಮತ್ತು ಈ ವಿಡಿಯೋ ಕೊನೆಯಲ್ಲಿ ಒಂದು ನಾನು ನಿಮಗೆ ಈ ರಹಸ್ಯವಾದ ಉಪಾಯವನ್ನು ಹೇಳ್ತೇನೆ. ನೀವು ಈ ವಿಡಿಯೋವನ್ನು ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೆ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲಾಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಆ ವ್ಯಕ್ತಿ ಜಗತ್ತಿನ ಯಾವ ಮೂಲೆಗೆ ಇದ್ದರೂ ನೀವು ಈ ತಡೆದುಕೊಳ್ಳಲಾಗದೆ ನಿಮ್ಮ ಬಳಿಗೆ ಬಂದು ಓಡಿ ಬರುತ್ತಾರೆ. ಆದ್ದರಿಂದ ಹೃದಯವನ್ನು ಹಿಡಿದುಕೊಂಡು ಕುಳಿತುಕೊಳ್ಳಿ. ಮತ್ತು ಇಂದು ನಿಮ್ಮ ಭಾಗ್ಯವೇ ಬದಲಾಗಲಿದೆ. ಕುಂಭರಾಶಿಯವರೇ, ನನಗೆ ಗೊತ್ತು, ಕಳೆದ ಈ ಕೆಲ ಸಮಯಗಳಿಂದ ನೀವು ಅಥವಾ ವರ್ಷಗಳಿಂದ ನೀವು ಗಾಢವಾದ ಭಾವನಾತ್ಮಕ ನೋವಿನಲ್ಲಿ ಇದ್ದೀರಿ. ಕುಂಭರಾಶಿಯವರು ಯಾರನ್ನಾದರೂ ಪ್ರೀತಿಸಿದರೆ ತಮ್ಮ ಆತ್ಮವನ್ನೇ ಅರ್ಪಿಸುತ್ತಾರೆ. ನಿಮಗಾಗಿ ಪ್ರೀತಿ ಒಂದು ಆಟವಲ್ಲ, ಅದು ಒಂದು ಪೂಜೆಯಂಥದ್ದು. ಆದರೆ ಬದಲಾಗಿ ನಿಮಗೆ ಏನು ಸಿಗುತ್ತೆ? ವಂಚನೆ, ನಿಷ್ಠೆ ಭಂಗ, ತಪ್ಪು ಅರ್ಥಗಳು. ನೀವು ಅವರನ್ನು ಮನವೊಲಿಸಲು ಎಷ್ಟೋ ಪ್ರಯತ್ನ ಮಾಡಿದ್ದೀರಿ, ಎಷ್ಟೋ ಮೆಸೇಜ್ಗಳನ್ನು ಕೂಡ ಕಳುಹಿಸಿದ್ದೀರಿ, ನಂತರ ಎಷ್ಟೋ ಈ ಫೋನ್ ಕಾಲ್ಗಳನ್ನು ಮಾಡಿದ್ದೀರಿ. ಆದರೆ ಎದುರಿನಿಂದ ಸಿಕ್ಕದ್ದು ಕೇವಲ ನಿರ್ಲಕ್ಷ್ಯ. ಅವರು ನಿಮ್ಮನ್ನು ಬ್ಲಾಕ್ ಮಾಡಿದರು ತಮ್ಮ ಜೀವನದಿಂದ, ನಿಮ್ಮನ್ನು ಅಳಿಸಿ ಹಾಕಿದರು. ನೀವು ಎಂದಿಗೂ ಇದ್ದೇ ಇಲ್ಲವೆಂಬಂತೆ ನಿಮ್ಮ ಈ ರಾತ್ರಿ ನಿದ್ದೆ ಹಾರಿಹೋಯಿತು. ಸಮಾಜದ ಮುಂದೆ ನಗುತ್ತಾ ನಟಿಸಿದ್ದೀರಿ, ಆದರೆ ಒಂಟಿಯಾಗಿ ಎಷ್ಟು ಅಳುತ್ತಿದ್ದೀರಿ ಎಂಬುದು ನಿಮ್ಮ ಈ ತಲುಪಿನವರೆಗೂ ಮೇಲಿನ ಈ ದೇವರಿಗೂ ತಲುಪೋವರೆಗೂ ನೀವು ದೇವರಿಗೆ ಅತ್ತಿದ್ದೀರ. ನ್ಯಾಯದ ದೇವರಾದ ಶನಿ ಭಗವಾನರು ಎಲ್ಲವನ್ನು ನೋಡುತ್ತಾ ಇದ್ದಾರೆ. ಅವರು ನಿಮ್ಮನ್ನು ಪರೀಕ್ಷಿಸುತ್ತಿದ್ದರು, ನಿಮ್ಮ ಪ್ರೀತಿ ನಿಜವೇ ಅಲ್ಲವೇ ಎಂದು. ಈಗೂ ಈ ಪರೀಕ್ಷೆಯ ಸಮಯ ಮುಗಿದಿದೆ. ಈ ಎರಡು ಸಾವಿರದ ಇಪ್ಪತ್ತಾರರಂದು ಶನಿದೇವರು ತಮ್ಮ ನ್ಯಾಯದ ಚಕ್ರವನ್ನು ತಿರುಗಿ ತೀರ್ಪನ್ನು ನಿಮ್ಮ ಪರವಾಗಿ ನೀಡಲಿದ್ದಾರೆ. ಈ ಹನುಮಂತನ ದಿನ ಅಂದರೆ ಧೈರ್ಯ ಮತ್ತು ಶಕ್ತಿಯ ಪ್ರತೀಕವಾದ ಈ ಮಂಗಳವಾರ ಅಥವಾ ಈ ಬುಧವಾರದ ದಿನದಂದು ಈ ಗ್ರಹಗಳ ಸ್ಥಿತಿ ಯಾವ ರೀತಿಯಲ್ಲಿ ರೂಪುಗೊಳ್ಳುತ್ತೆ? ನಿಮ್ಮ ಪಂಚಮ ಭಾವ ಅಂದರೆ ಈ ಪ್ರೇಮ ಭಾವದ ಮೇಲೆ ಅತ್ಯಂತ ಈ ಶುಭ ದೃಷ್ಟಿ ಬೀಳಲಿದೆ. ಪ್ರೀತಿ ಮತ್ತು ಈ ರೊಮ್ಯಾನ್ಸ್ ಕಾರಕನಾದ ಶುಕ್ರ ಗ್ರಹ ಇಲ್ಲಿ ವಕ್ರಿ ಭಾವದಿಂದ ತನ್ನ ಉಚ್ಚ ಸ್ಥಿತಿಯತ್ತ ಮತ್ತೆ ನೋಡುವಂತೆ ಆಗುತ್ತಿದೆ.
ಈ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇದರ ನೇರ ಅರ್ಥ ಹಿಂದಿನಿಂದ ಯಾರೋ ಮರಳಿ ಬರುತ್ತಿದ್ದಾರೆ. ಹಿಂದೆ ಉಳಿದು ಹೋದ ವ್ಯಕ್ತಿ ಈಗ ನಿಮ್ಮ ವರ್ತಮಾನಕ್ಕೆ ಮರಳಿ ಬರುತ್ತಿದ್ದಾರೆ. ಅವನು ಸಾಮಾನ್ಯವಾಗಿ ಬರುವುದಿಲ್ಲ. ಅವನ ಅಹಂಕಾರ ಸಂಪೂರ್ಣವಾಗಿ ಮುರಿದು ಬಿಟ್ಟಿರುತ್ತೆ. ತಾನು ಮಾಡಿದ ತಪ್ಪಿನ ಗಂಭೀರ ಅರಿವು ಅವನಿಗೆ ಆಗಿದೆ. ಜಗತ್ತಿನಲ್ಲಿ ಸಾವಿರಾರು ಜನರು ಸಿಗಬಹುದು, ಆದರೆ ಕುಂಭರಾಶಿಯಂತಹ ಪ್ರೀತಿ ಎಲ್ಲೂ ಸಿಗುವುದಿಲ್ಲ ಎಂಬುದು ಅವರಿಗೆ ಗೊತ್ತಾಗಿದೆ. ಈ ಒಂದು ಪಶ್ಚಾತ್ತಾಪವೇ ಅವನನ್ನು ಒಳಗೊಳಗೆ ಸುಡುತ್ತಿದೆ ಮತ್ತು ಅದೇ ಬೆಂಕಿ ಅವನನ್ನು ನಿಮ್ಮ ಬಳಿಗೆ ಎಳೆದುಕೊಂಡು ಬರುತ್ತಿದೆ. ಈ ಬೆಳಗ್ಗಿನಿಂದಲೇ ನಿಮಗೆ ಇದರ ಸಂಕೇತಗಳು ಕಾಣಿಸಿಕೊಳ್ಳುತ್ತೆ. ಈ ಬೆಳಗ್ಗೆ ಎದ್ದ ಕೂಡಲೇ ಅವರ ಮೆಸೇಜನ್ನು ಕಾಣಿಸಬಹುದು ಅಥವಾ ಈ ಓದಿ ನಿಮಗೆ ನಿಮ್ಮ ಕಣ್ಣಿನ ಮೇಲೆಯೇ ನಂಬಿಕೆ ಬರದಂತೆ, ಅಥವಾ ಈ ತಿಂಗಳುಗಳು ವರ್ಷಗಳ ಕಾಲ ನಿಮಗೆ ಬ್ಲಾಕ್ ಲಿಸ್ಟ್ನಲ್ಲಿ ಹಾಕಿದ್ರು ನಂಬರ್ ಅಥವಾ ನೀವು ನಿರೀಕ್ಷೆಯನ್ನೇ ಬಿಟ್ಟಿದ್ದ ಸಂಖ್ಯೆ ಹಠಾತ್ ನಿಮ್ಮ ಮೊಬೈಲ್ ಪರದೆಯಲ್ಲಿ ಮಿಂಚಬಹುದು. ಅವನು ಕಾಲ್ ಮಾಡಿದಾಗ ಭಯಪಡಬೇಡಿ. ನಿಮ್ಮ ಸ ಈ ಸಂಯಮ ಅನ್ನೋದು ಕಳೆದುಕೊಳ್ಳಬೇಡಿ. ಈಗ ಆಟ ನಿಮ್ಮ ಕೈಯಲ್ಲಿದೆ. ಅವನು ನಿಮ್ಮೊಂದಿಗೆ ಮಾತನಾಡಲು ತೀವ್ರವಾಗಿ ಬಯಸುತ್ತಾನೆ. ನಿಮ್ಮನ್ನು ಭೇಟಿ ಮಾಡಲು ಬಯಸುತ್ತಿದ್ದಾನೆ. ಅವನು ತನ್ನ ತಪ್ಪುಗಳನ್ನು ವಿವರಿಸುತ್ತಾನೆ. ತಾನು ಎಷ್ಟು ದೊಡ್ಡ ತಪ್ಪು ಮಾಡಿಕೊಂಡೆನೋ ಎಂದು ಹೇಳುತ್ತಾನೆ. ಬಹುಶಃ ಅವನು ಅಳುತ್ತಾನೆ. ಮತ್ತು ನಾನು ಅಂದರೆ ಈ ಶೀರ್ಷಿಕೆಯಲ್ಲಿ ಹೇಳಲಿದ್ದೇನೆ, ಹಳೆಯ ಪ್ರೀತಿ ಅಳುತ್ತಾ ಮರಳಿ ಮರಳಿ ನಿಮ್ಮತ್ತ ಬರ್ತಾ ಇದೆ ಎಂದು. ಯಾವುದೇ ಅತೀತ ಶಕ್ತಿಯಲ್ಲ, ಅವನ ಹೃದಯ ಭಾರವಾಗಿದೆ. ನಿಮ್ಮ ಒಂದು ಕ್ಷಮೆಗಾಗಿ ಅವನು ಏನನ್ನಾದರೂ ಮಾಡಲು ಸಿದ್ಧನಿದ್ದಾನೆ. ಅದು ನೀವು ನಿಮ್ಮ ಈ ಸಹನಶೀಲತೆಗೆ ಎಷ್ಟು ಸಿಹಿಯಾದ ಫಲ ಸಿಗುತ್ತೆ ಎಂಬುದನ್ನು ಅರಿಯುವ ಕ್ಷಣ. ಆದರೆ ಕುಂಭರಾಶಿಯ ಮಿತ್ರರೇ, ಸ್ನೇಹಿತರೇ, ಈ ಒಂದು ವಿಷಯ ಗಮನದಲ್ಲಿ ಇಟ್ಟುಕೊಳ್ಳಿ. ಕಾಲ ಬದಲಾದಾಗ ಮತ್ತು ಎದುರಿನವನು ತಗ್ಗಿದಾಗ ನಾವು ಅಹಂಕಾರ ತೋರಿಸಬಾರದು. ಈ ಶನಿದೇವರಿಗೆ ಅಹಂಕಾರ ಎಂದಿಗೂ ಇಷ್ಟವಿಲ್ಲ. ಅವನು ಅಳುತ್ತಾ ನಿಮ್ಮ ಬಳಿ ಬಂದಾಗ ಅವನನ್ನು ತಳ್ಳಬೇಡಿ, ಅವನನ್ನು ಅವಮಾನಿಸಬೇಡಿ. ನೀವು ನಿಮ್ಮ ನೋವನ್ನು ಹೇಳಬಹುದು, ಅವನಿಂದ ನೀವು ಎಷ್ಟು ಕಷ್ಟ ಅನುಭವಿಸಿದ್ದೀರಿ ಎಂದು ತಿಳಿಯಬಹುದು. ಆದರೆ ಅವನ ಪಶ್ಚಾತ್ತಾಪ ನಿಜವಾಗಿದ್ದರೆ ಅವನಿಗೆ ಒಂದು ಅವಕಾಶ ಕೊಡಿ. ಒಡೆದ ಗಾಜನ್ನು ಜೋಡಿಸುವುದಕ್ಕಿಂತ ಮೇಲಾದ ಪುಣ್ಯ ಇನ್ನೊಂದಿಲ್ಲ. ಈ ಮರುಮಿಲನವು ಹಿಂದಿನಕ್ಕಿಂತಲೂ ಹೆಚ್ಚು ಬಲವಾಗಿರುತ್ತೆ. ಈ ಬಾರಿ ಸಂದರ್ಭದಲ್ಲಿ ಅರ್ಥ ಮಾಡಿಕೊಳ್ಳುವಿಕೆ, ಆಳ, ಪರಸ್ಪರ ಗೌರವ ಇರುತ್ತೆ.
ಈ ಡೋಲು ನಗಾರೆಗಳ ಮಾತು ಹೇಳಿದ್ದು ನಿಜ ಒಂದು ಕಾರಣಕ್ಕೆ. ಏಕೆಂದರೆ ಈ ಯೋಗ ಕೇವಲ ಪ್ರೇಮಿಗಳ ಮಿಲನಕ್ಕೆ ಸೀಮಿತವಲ್ಲ, ಇದು ವಿವಾಹ ಯೋಗವಾಗಿಯೂ ರೂಪಾಂತರವಾಗಬಹುದು. ಬಹುದಿನಗಳಿಂದ ಮದುವೆಗೆ ಕಾಯುತ್ತಿದ್ದವರು, ಆದರೆ ವಿಷಯಗಳು ಸರಿಯಾಗಿ ಜೋಡಣೆಯಾಗದೇ ಇದ್ದವರು, ಮದುವೆಯಾಗಲು ಬಯಸುತ್ತಿದ್ದರೂ ಮನೆಯವರು ಒಪ್ಪದಿದ್ದ ಜೋಡಿಗಳು, ಸಮಾಜದ ಗೋಡೆಗಳು ಮಧ್ಯೆ ಅಡ್ಡಿಯಾಗುತ್ತಿದ್ದವು. ಈ ಎಲ್ಲ ಗೋಡೆಗಳು ಕುಸಿಯುತ್ತವೆ ಈ ದಿನವೇ. ನಿಮ್ಮ ಸಂಬಂಧ ಪಕ್ಕಕ್ಕೆ ಅಂದರೆ ಪಕ್ಕಾ ಆಗುವ ಸಾಧ್ಯತೆ ಇದೆ. ಯಾರು ಸ್ಪಷ್ಟವಾಗಿ ನಿರಾಕರಿಸಿದ್ದಾರೋ ಅವರು ಸ್ವತಃ ಮುಂದೆ ಬಂದು ನಿಮ್ಮೊಂದಿಗೆ ನಿಮ್ಮ ಮನೆ ಬಾಗಿಲಿಗೆ ಬರುವ ಸಾಧ್ಯತೆ ಹೆಚ್ಚು. ಈ ಶಹನಾಯಿ ನಾದ ಕೇಳಿಸುವ ಪ್ರಬಲ ಯೋಗಗಳು ರೂಪುಗೊಂಡಿವೆ. ಆದ್ದರಿಂದ ನೀವು ಈ ತಯಾರಿ ಆರಂಭಿಸಿಕೊಳ್ಳಿ. ನೀವು ಹಂಚಲು ಯೋಚಿಸಿದ್ದ ಮಿಠಾಯಿಗಳನ್ನು ಹಂಚುವ ಸಮಯ ಬಂದಾಯಿತು. ಅವಿವಾಹಿತರಿಗೆ ಈ ದಿನ ಅತ್ಯಂತ ವಿಶೇಷ. ಇನ್ನು ಯಾರೂ ಇಲ್ಲದಿದ್ದರೆ ನಿಮ್ಮ ಹಳೆಯ ಶಾಲೆ ಅಥವಾ ಈ ಕಾಲೇಜಿನ ಕ್ರಶ್, ನೀವು ಹೇಳಲಾಗದೆ ಉಳಿದ ಪ್ರೀತಿ ಅಚಾನಕ್ ನಿಮ್ಮ ಮುಂದೆ ಬಂದು ತನ್ನ ಈ ಮನದ ಮಾತು ಹೇಳುವ ಸಾಧ್ಯತೆ ಕೂಡ ಇದೆ. ವಿವಾಹಿತರಿಗೂ ಈ ವರದಾನಕ್ಕಿಂತ ಕಡಿಮೆಯಿಲ್ಲ. ಪತಿ ಪತ್ನಿಯರ ನಡುವೆ ಒತ್ತಡ ಇದ್ದರೆ, ಪ್ರತಿದಿನ ಜಗಳಗಳು ನಡೆಯುತ್ತಿದ್ದರೆ, ವಿಷಯ ವಿಚ್ಛೇದನವರೆಗೆ ಹೋಗಿದ್ದರೆ ಅಥವಾ ನೀವು ಬೇರೆ ಬೇರೆ ವಾಸಿಸುತ್ತಿದ್ದರೆ ನಂಬಿ, ಅದ್ಭುತ ಈ ಮಹಾನ್ ಪವಾಡ ಸಂಭವಿಸುತ್ತೆ. ಎಲ್ಲ ಕಹಿತನ ಕರಗಿ ಹೋಗುತ್ತೆ. ನಿಮ್ಮ ಜೀವನ ಸಂಗಾತಿಯ ವರ್ತನೆ ಸಂಪೂರ್ಣವಾಗಿ ಬದಲಾಗುತ್ತೆ. ಕಳೆದು ಹೋದ ಪ್ರೀತಿ ಮತ್ತೆ ಜಾಗೃತವಾಗುತ್ತೆ ಮತ್ತು ಈ ನಸುರಾಳಿನಿಂದ ಬರುತ್ತಿದ್ದ ಸಮಸ್ಯೆಗಳು ಶಾಂತವಾಗುತ್ತೆ. ಇದು ಸಂಬಂಧಗಳ ಈ ದುರಸ್ತಿಯ ದಿನ. ಇದು ಹೃದಯಗಳನ್ನು ಒಂದಾಗಿಸುವ ದಿನ. ಮನೆಯ ವಾತಾವರಣ ಅಚಾನಕ್ ಸಂತೋಷದಿಂದ ತುಂಬಿರುವುದನ್ನು ನೀವು ಅನುಭವಿಸುತ್ತೀರಿ. ನಕಾರಾತ್ಮಕ ಶಕ್ತಿ ಮನೆಯಿಂದ ಹೊರಹೋಗಿ ಈ ಸಕಾರಾತ್ಮಕ ಶಕ್ತಿ ಸ್ಥಿರವಾಗಿ ವಾಸವಾಗಿ ನಿಲ್ಲುತ್ತೆ. ಗ್ರಹಗಳ ಈ ಚಲನೆ ನಿಮಗೆ ಆರ್ಥಿಕ ಲಾಭವನ್ನು ತಂದುಕೊಡುತ್ತೆ. ಶುಕ್ರನು ಈ ಬಲವಾಗಿರುವಾಗ ಪ್ರೀತಿ ಮಾತ್ರವಲ್ಲ, ಹಣವೂ ಕೂಡ ದೊರೆಯುತ್ತೆ. ಪ್ರೀತಿಯ ಜೊತೆಗೆ ದೊಡ್ಡ ಉಡುಗೊರೆ ಸಿಗಬಹುದು ಅಥವಾ ನಿಮ್ಮ ಸಂಗಾತಿ ನಿಮಗೆ ಅಚ್ಚರಿಯ ಒಂದು ಸರ್ಪ್ರೈಸ್ ಗಿಫ್ಟನ್ನು ನೀಡಬಹುದು. ಇದು ಸಂಭ್ರಮದ ದಿನ, ಖುಷಿಯನ್ನು ಮುಕ್ತವಾಗಿ ಬದುಕುವ ದಿನ, ಹಳೆಯ ದುಃಖಗಳನ್ನು ಮರೆತು ಈ ಹೊಸ ಆರಂಭ ಮಾಡುವ ದಿನ, ನಿಮಗೆ ಭರವಸೆಯನ್ನು ಕೊಡುವ ದಿನ. ಕುಂಭರಾಶಿಯವರಾದರೆ ನೀವು ನಿಮ್ಮ ಈ ಒಂದು ಡೈರಿಯಲ್ಲಿ ಚಿನ್ನದ ಅಕ್ಷರಗಳಲ್ಲಿ ನೀವು ಬರೆಯಿರಿ. ಈ ದಿನ ನಿಮ್ಮ ಜೀವನದ ಒಂದು ಟರ್ನಿಂಗ್ ಪಾಯಿಂಟ್ ಆಗಲಿದೆ. ಈಗ ಹಲವರ ಮನಸ್ಸಿನಲ್ಲಿ ಪ್ರಶ್ನೆ ಏನಪ್ಪ ಬರ್ತಿದೆ, ಅವನು ಅಥವಾ ಅವಳು ಮತ್ತೆ ಬಂದರೆ ನಾವು ಸ್ವೀಕರಿಸಬೇಕಾ? ನಿರ್ಣಯ ನಿಮ್ಮದು. ಆದರೆ ಈ ಜ್ಯೋತಿಷ್ಯ ಗಣನೆ ಹೇಳುವುದು, ಇದು ಕ್ಷಮೆಯ ಕಾಲ. ಶನಿದೇವರು ನ್ಯಾಯ ಮಾಡ್ತಾರೆ. ಯಾರನ್ನಾದರೂ ಮರಳಿ ಕಳುಹಿಸಿದರೆ ಅಂದರೆ ಅವರ ಕರ್ಮ ಶೋಧನೆ ಪೂರ್ಣಗೊಂಡಿದೆ, ಅವರೀಗ ಬದಲಾಗಿದ್ದಾರೆ. ನೀವು ಹಳೆಯ ಮಾತುಗಳನ್ನು ಹಿಡಿದುಕೊಂಡು ಕೂತರೆ ನೀವು ಸಂತೋಷವಾಗಿ ಇರುವುದಿಲ್ಲ ಮತ್ತು ಅವರನ್ನು ಸಹ ಸಂತೋಷವಾಗಿಡಲು ಬಿಡುವುದಿಲ್ಲ. ಆದ್ದರಿಂದ ದೊಡ್ಡ ಹೃದಯ ತೋರಿಸಿ ಆಗಿದ್ದನ್ನು ಕೆಟ್ಟ ಕನಸಾಗಿ ಮರೆತು ಮುಂದಿನ ದಿನವನ್ನು ಸ್ವಾಗತಿಸಿ. ನೀವು ಕಾಣುವಿರಿ, ಇದು ನಿಮ್ಮ ಬಯಸಿದ ಅದೇ ವ್ಯಕ್ತಿ, ಆದರೆ ಈಗ ಹೆಚ್ಚು ಉತ್ತಮ ರೂಪದಲ್ಲಿ. ಅವರು ನಿಮ್ಮ ಮೌಲ್ಯ ಅರಿಯುತ್ತಾರೆ, ಗೌರವ ನೀಡುತ್ತಾರೆ ಮತ್ತು ನಿಮಗೆ ಯೋಗ್ಯವಾದ ಈ ಸ್ಥಾನ ಕೊಡುತ್ತಾರೆ. ಈಗಾಗಲೇ ಈ ಮಹಾ ಉಪಾಯವನ್ನು ತಿಳಿಯುವ ಸಮಯ ಬಂದಿದೆ. ಇದು ಜಾದು ವಿಧಾನ. ಈ ಭವಿಷ್ಯವಾಣಿಯನ್ನು ಕಲ್ಲಿನ ರೇಖೆಯಾಗಿ ಮಾಡುವ ವಿಧಾನ ಕರ್ಮ ಮಾಡುವುದು ಅತ್ಯಂತ ಅಗತ್ಯ. ಈ ಪ್ರಯತ್ನ ಮಾಡಿದಾಗಲೇ ಭಾಗ್ಯ ಸಹಕಾರ ನೀಡುತ್ತೆ. ಅಂದರೆ ಈ ಶಕ್ತಿ ಮತ್ತು ಈ ಊರ್ಜೆಯ ಕಾರಕ ಪ್ರೀತಿ ಪಡೆಯಲು ಆಕರ್ಷಣೆಯ ಮತ್ತು ವಶೀಕರಣದ ಸಾತ್ವಿಕ ಬೇಕು. ಈ ಉಪಾಯ ನೀವು ಈ ಸಂಜೆ ಸೂರ್ಯಾಸ್ತದ ನಂತರ ಮಾಡಿ. ಇದನ್ನು ತುಂಬ ಗುಪ್ತವಾಗಿ ಮಾಡಿ, ಯಾರಿಗೂ ಕೂಡ ಹೇಳಲೇಬೇಡಿ. ಒಂದು ಎಲೆಯನ್ನು ನೀವು ತಗೊಳ್ಳಿ. ಆ ಎಲೆ ಎಲ್ಲೂ ಕೂಡ ಕಿತ್ತೋಗಿರಬಾರ್ದು, ಈ ತೂತಗಳು ಆಗಿರಬಾರ್ದು, ತುಂಬ ಚೆನ್ನಾಗಿರಬೇಕು. ಮತ್ತು ಹನುಮಂತನಿಗೆ ಅರ್ಪಿಸುವ ಸ್ವಲ್ಪ ಸಿಂಧೂರ ಮತ್ತು ಈ ಶುದ್ಧ ಜೇನುತುಪ್ಪ ತಗೊಳ್ಳಿ. ಒಂದು ಪಾತ್ರೆಯಲ್ಲಿ ಸಿಂಧೂರ ಮತ್ತು ಜೇನನ್ನು ಸೇರಿಸಿ ಪೇಸ್ಟ್ ರೀತಿ ನೀವು ಇದನ್ನು ತಯಾರು ಮಾಡ್ಕೊಳ್ಳಿ. ಮೃದುವಾದ ಭಾಗದ ಮೇಲೆ ನೀವು ಈ ಅನರ್ಕಲಂ ಇದ್ದರೆ ಅದರಿಂದ ಅಥವಾ ಇಲ್ಲದಿದ್ದರೆ ನಿಮ್ಮ ಈ ಒಂದು ರಿಂಗ್ ಫಿಂಗರ್ ಅಂದರೆ ಈ ಬೆರಳು ಬೆರಳಿನ ಸಹಾಯದಿಂದ ನೀವು ಇದನ್ನು ಪಡೆಯಲು ಬಯಸುವ ವ್ಯಕ್ತಿಯ ಹೆಸರು ಬರೆಯಿರಿ. ಹೆಸರು ಬರೆಯುವಾಗ ಆ ವ್ಯಕ್ತಿಯ ಮುಖವನ್ನು ಮನಸ್ಸಿನ ಮುಂದೆ ತಂದು ಸಂಪೂರ್ಣ ಶ್ರದ್ಧೆಯಿಂದ ನೆನಪಿಸಿ ಹೃದಯದಿಂದ ಅವರನ್ನು ಕರೆಯಿರಿ. ಹೆಸರು ಬರೆದ ನಂತರ ಈ ಎಲೆಯ ಮೇಲೆ ಎರಡು ಸಂಪೂರ್ಣ ಲವಂಗ ಇಡಿ. ಲವಂಗ ವಶೀಕರಣ ಶಕ್ತಿಯನ್ನು ಆಕರ್ಷಿಸುತ್ತದೆ. ಈಗ ಆ ಎಲೆಯನ್ನು ಎರಡೂ ಕೈಗಳಲ್ಲಿ ಹಿಡಿದು ಹನುಮಂತನ ಧ್ಯಾನ ಮಾಡಿ, ಜೊತೆಗೆ ಈ ಶುಕ್ರ ದೇವರನ್ನು ಸ್ಮರಿಸಿ ಈ ಒಂದು ಮಂತ್ರವನ್ನು ಜಪಿಸಬೇಕು. ಓಂ ಕ್ಲೀಂ ಕಾಮಾಯ ನಮಃ.
ಇದು ಕಾಮದೇವನ ಬೀಜ ಮಂತ್ರ. ಈ ಒಂದು ಮಂತ್ರ ನೀವು ಸಾಧ್ಯವಾದರೆ ನೂರ ಎಂಟು ಬಾರಿ ಜಪಿಸಿ. ಪ್ರತಿ ಜಪದಲ್ಲೂ ಆ ವ್ಯಕ್ತಿಯನ್ನು ನೆನಪಿಸಿಕೊಳ್ಳಿ. ಜಪ ಮುಗಿದ ನಂತರ ಎಲೆಯನ್ನು ಮಡಚಿ ಲವಂಗ ಮತ್ತು ಹೆಸರು ಒಳಗೆ ಉಳಿಯುವಂತೆ ಮಾಡಿ. ಈ ಎಲೆಯನ್ನು ಹರಿಯುವ ನೀರಿಗೆ ಹಾಕಿಬಿಡಿ. ನೀರು ಇಲ್ಲದಿದ್ದರೆ ಈ ಒಂದು ಮರ ಅಂದರೆ ಪಿಪ್ಪಲ್ ಮರದ ಈ ಬೇರು ಬಳಿ ನೀವು ಇದನ್ನು ಹೂತು ಮೇಲಿಂದ ಒಂದು ಭಾರವಾದ ಕಲ್ಲನ್ನು ಇಡಿ. ನಂತರ ನೀವು ಈ ಒಂದು ನಿಮ್ಮ ಜೀವನದಲ್ಲಿ ಖುಷಿಯ ಮಳೆ ಅನ್ನೋದು ಸುರಿಯುತ್ತೆ. ನೀವಿಬ್ಬರು ಶಾಶ್ವತವಾಗಿ ಒಂದಾಗ್ತೀರಾ, ನಗುತ್ತೀರಾ ಮತ್ತು ಜೀವನದಲ್ಲಿ ಖುಷಿ ಖುಷಿಯಾಗಿ ಪ್ರೀತಿಯಾಗಿ ಜೀವನ ಮಾಡಬಹುದು. ಈ ಉಪಯುಕ್ತವಾದ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.